ನಮಸ್ಕಾರ, DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿಯ ಗಣಿತ ಪ್ರಕಾಶ ಭಾಗ ಒಂದು ಅಧ್ಯಾಯ ಎರಡ ಸಂಬಂಧಿಸಿದಂತೆ ರೇಖೆಗಳು ಮತ್ತು ಕೋನಗಳು ಪಾಠದ ಎರಡನೇ ವಿಡಿಯೋ ಇದಾಗಿದೆ. ಅಂದರೆ ಪುಟ ಸಂಖ್ಯೆ ಹದಿನೇಳು ಮತ್ತು ಹದಿನೆಂಟರಲ್ಲಿ ಬರ್ತಕ್ಕಂಥ ಒಂದು ಲೆಕ್ಕಗಳ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಾ, ನೀಡಿರುವ ಚಿತ್ರಗಳಲ್ಲಿ ನೀವು ಕೋನಗಳನ್ನು ಕಂಡುಹಿಡಿಯಬಲ್ಲಿರಾ? ಯಾವುದಾದರೂ ಒಂದು ಕೋನವನ್ನು ಉಂಟು ಮಾಡುವ ಕಿರಣಗಳನ್ನು ಎಳೆಯಿರಿ ಮತ್ತು ಕೋನದ ಶೃಂಗವನ್ನು ಬರೆಯಿರಿ. ನೋಡಿ, ಈ ಚಿತ್ರದಲ್ಲಿ ಅವನು ಆಲ್ರೆಡಿ ಕೊಟ್ಟಿದ್ದಾನೆ, D C, D B, D A ಅಂತೇಳಿ ಕೊಟ್ಟಿದ್ದಾನೆ. ಈ ಚಿತ್ರದಲ್ಲಿ ಬರ್ತಕ್ಕಂಥ ಕೋನಗಳು ನೋಡಿ, ಇದು A D B, A D B ಕೋನ, B D C, B D C ಕೋನ, ಶೃಂಗ ಡಿ ಆಗಿದೆ. ನೋಡಿ, ಇಲ್ಲಿ ಯಾವುದಾದ್ರೂ ಎರಡು ಕಿರಣಗಳನ್ನು ಎಳೀರಿ ಅಂತ ಹೇಳಿದ್ದಾನೆ. ನಾನು ಈ ರೀತಿ ಎಳೆದಿದ್ದೇನೆ, ಈ ಒಂದು ಕೋನವನ್ನು ಗುರುತು ಮಾಡಿದ್ದೇನೆ. ಸೊ ಬಿ ಸಿ ಮತ್ತು ಎ ಬಿ ಕಿರಣಗಳನ್ನು ಎಳೆದಿದ್ದೇನೆ. ಇವುಗಳಿಂದ ಉಂಟಾಗಿರ್ತಕ್ಕಂಥ ಕೋನ ನೋಡಿ, ಎ ಎ ಬಿ ಸಿ, ಈ ಕೋನ ಎ ಬಿ ಸಿ ಕೋನ ಆಗಿದೆ. ಇದರಲ್ಲಿ ಶೃಂಗ ಬಿ, ಶೃಂಗ ಬಿ. ನೆಕ್ಸ್ಟ್ ಮುಂದಿನ ಚಿತ್ರವನ್ನು ನೋಡಿ. ಈ ಚಿತ್ರದಲ್ಲಿ ಕೂಡ ನಾನು ಎರಡು ಕಿರಣಗಳನ್ನು ಎಳೆದಿದ್ದೇನೆ, ಒಂದು ಕ್ಯೂ ಪಿ, ಇನ್ನೊಂದು ಕ್ಯೂ ಆರ್, ಎರಡು ಕಿರಣಗಳನ್ನು ಎಳೆದಿದ್ದೇನೆ. ಸೊ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಯಾವುದು? P Q R, P Q R, P Q R ಕೋನ ಉಂಟಾಗಿದೆ. ಶೃಂಗ ಕ್ಯೂ. ಈ ಒಂದು ಚಿತ್ರಕ್ಕೂ ಕೂಡ ನಾನು ಎರಡು ಕಿರಣಗಳನ್ನು ಎಳೆದಿದ್ದೇನೆ, ಎಮ್ ಎಲ್, ಎಮ್ ಎನ್ ಎರಡು ಕಿರಣಗಳನ್ನು ಎಳೆದಿದ್ದೇನೆ. ಸೊ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ L M N, L M ಕೋನ ಉಂಟಾಗಿದೆ. ಅದರ ಶೃಂಗ ಬಂದು ಎಂ ಆಗಿದೆ. ಇದು ಶೃಂಗ ಬಿಂದು. ನೋಡಿ, ಪ್ರಶ್ನೆ ಎರಡು, ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳೊಂದಿಗೆ ಕೋನವನ್ನು ರಚಿಸಿ ಮತ್ತು ಆ ಕೋನವನ್ನು ಎಸ್ ಹೆಸರಿಸಿ. ತಾವು ಗಮನಿಸ್ತಾ ಇದ್ದೀರಿ, ಎರಡನೇ ಲೆಕ್ಕ ಎಸ್ ಟಿ ಕಿರಣ, ಎಸ್ ಆರ್ ಕಿರಣ ಅಥವಾ ಬಾಹು, ಈ ಬಾಹುಗಳನ್ನು ರಚನೆ ಮಾಡಿದ್ದೇನೆ. ಅಲ್ಲಿ ಉಂಟಾಗಿರ್ತಕ್ಕಂಥ ಒಂದು ಕೋನ ಏನಿದೆ, T S R, T S R ಕೋನ ರಚನೆ ಆಗಿದೆ. ಪ್ರಶ್ನೆ ಮೂರು ನೋಡಿ, ಕೋನ ಎ ಪಿ ಸಿ ತಾವು ಗಮನಿಸ್ತಾ ಇದ್ದೀರಿ. ಕೋನ ಎ ಪಿ ಸಿ ಅಂದರೆ ಇಲ್ಲಿಂದ ಈ ಬಾಹುವಿನಿಂದ ಈ ಬಾಹುವಿಗೆ ಬರ್ತಕ್ಕಂಥದ್ದು ಕೋನ ಎ ಪಿ ಸಿ. ಆ್ಯಕ್ಚುಲಿ ಇಲ್ಲಿ ಎರಡು ಕೋನ ರಚನೆ ಆಗಿದೆ, ಎ ಪಿ ಬಿ, ಇನ್ನೊಂದು ಬಿ ಪಿ ಸಿ, ಎರಡು ಕೋನ ರಚನೆ ಆಗಿದೆ. ಅವನು ಇಲ್ಲಿ ಕೋನ ಎ ಪಿ ಸಿಯನ್ನು ಕೋನ ಪಿ ಎಂದು ಹೆಸರಿಸಲಾಗುವುದಿಲ್ಲ, ಏಕೆ? ನೋಡಿ, ಇಲ್ಲಿ ಶೃಂಗಬಿಂದು ಒಂದು ವೇಳೆ ಫಾರ್ ಎಕ್ಸಾಂಪಲ್ ನೋಡಿ ಈ ರೀತಿ ಇದ್ದು ಎ ಪಿ ಬಿ ಈ ರೀತಿ ಇದ್ದಂಥ ಒಂದು ಸಂದರ್ಭದಲ್ಲಿ ಇದನ್ನು ಕೋನ ಎ ಪಿ ಬಿ ಅಂತ ಹೇಳ್ತಾ ಇದ್ವಿ, ಜೊತೆಗೆ ಕೋನ ಪಿ ಅಂತ ಬೇಕಾದರೆ ಹೇಳ್ಬೋದಾಗಿತ್ತು. ಆದರೆ ಇಲ್ಲಿ ಎ ಪಿ ಬಿ ಮತ್ತು ಬಿ ಪಿ ಸಿ ಎರಡು ಕೋನಗಳು ರಚನೆಯಾಗಿರೋದ್ರಿಂದ ಈ ಶೃಂಗಬಿಂದುವನ್ನು ಒಂದನ್ನೇ ನಾವು ಇಟ್ಟು ಕೋನ ಪಿ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಕೋನ ಪಿ ಅಂದಾಗ ಅದು ಕೋನ ಎ ಪಿ ಬಿ ಆಗಿರುತ್ತೋ ಅಥವಾ ಕೋನ ಬಿ ಪಿ ಸಿ ಆಗಿರುತ್ತೋ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಜೋಡಿ ಕೋನಗಳಿದ್ದಾಗ ನಾವು ಒಂದೇ ಅಕ್ಷರದಿಂದ ಸೂಚಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನೆಕ್ಸ್ಟು ಪ್ರಶ್ನೆ ನಾಲ್ಕು, ನೀಡಿರುವ ಚಿತ್ರದಲ್ಲಿ ಗುರುತಿಸಿರುವ ಕೋನಗಳನ್ನು ಹೆಸರಿಸಿ. ನೀಡಿರುವ ಚಿತ್ರದಲ್ಲಿ ಗುರುತಿಸಿರ್ತಕ್ಕಂಥ ಕೋನವನ್ನು ಹೆಸರಿಸಿ. ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಂದವರೆಗೆ ಈ ಕೋನವನ್ನು ಹೇಳಿ ಅಂತ ಹೇಳಿದ್ದಾರೆ. ಆಗ ಈ ಕೋನ ಯಾವುದಾಗುತ್ತೆ? ಕೋನ ಪಿ, ಶೃಂಗಬಿಂದು ಟಿ, ಇದು ಆರ್, ಕೋನ ಪಿ ಟಿ ಆರ್, ಕೋನ ಪಿ ಟಿ ಆರ್, ಇದು ದೊಡ್ಡ ಕೋನ, ಕೋನ ಪಿ ಟಿ ಆರ್. ಇನ್ನೊಂದು ತಾವು ಗಮನಿಸ್ತೀರಿ ನೋಡಿ, ಇಷ್ಟೇ ಮಾತ್ರ ತೋರಿಸಿದ್ದಾನೆ. ಅದ್ಯಾವುದಾಗಿರುತ್ತೆ? ಕ್ಯೂ ಶೃಂಗಬಿಂದು ಟಿ ಶೃಂಗಬಿಂದು R, Q T R, P T R ಅಂತಲಾರು ಓದ್ಬೋದು ಅಥವಾ ಆರ್ ಟಿ ಪಿ ಬೇಕಾದ್ರೂ ಓದ್ಬೋದು. Q T R, Q T R ಅಂತೆಲ್ಲಾರು ಓದ್ಬೋದು ಅಥವಾ ಆರ್ ಟಿ ಕ್ಯೂ ಅಂತ ಬೇಕಾದ್ರೂ ಕೂಡ ಓದ್ಬೋದು. ಅಲ್ಲಿಗೆ ಈ ದೊಡ್ಡ ಕೋನ ಏನಿದೆ ಅದು ಪಿ ಟಿ ಆರ್ ಆಗುತ್ತೆ, ಈ ಸಣ್ಣ ಕೋನ ಏನಿದೆ ಕ್ಯೂ ಟಿ ಆರ್ ಆಗುತ್ತೆ. ಇನ್ನು ಪ್ರಶ್ನೆ ಐದು, ನಿಮ್ಮ ಹಾಳೆಯ ಮೇಲೆ ಒಂದೇ ರೇಖೆಯ ಮೇಲೆ ಇರದ ಯಾವುದಾದರೂ ಮೂರು ಬಿಂದುಗಳನ್ನು ಗುರುತಿಸಿ, ಅವುಗಳನ್ನು ಎ ಬಿ ಸಿ ಎಂದು ಹೆಸರಿಸಿ. ಈ ಬಿಂದುಗಳ ಜೋಡಿಗಳ ಮೂಲಕ ಹಾದುಹೋಗುವ ಎಲ್ಲ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ. ನೀವು ಎಷ್ಟು ರೇಖೆಗಳನ್ನು ಎಳೆ ಪಡೆಯುತ್ತೀರಿ ಅವುಗಳನ್ನು ಹೆಸರಿಸಿ. ನೀವು ಎ ಬಿ ಸಿ ಬಳಸಿ ಎಷ್ಟು ಕೋನಗಳನ್ನು ಹೆಸರಿಸಬಹುದು ಅವುಗಳನ್ನು ಬರೆಯಿರಿ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಇದು ಈ ಸಮಸ್ಯೆನ ಬಿಡಿಸೋದು ಅಂತಕ್ಕಂಥದ್ದನ್ನು ನೋಡೋಣ. ನಾನು ಆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈ ಲೆಕ್ಕಗಳನ್ನು ಬಿಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೀವು ಆರನೇ ತರಗತಿ ಗಣಿತ ಪ್ರಕಾಶ ಪಠ್ಯಪುಸ್ತಕವನ್ನು ಮುಂದುಗಡೆ ಇಟ್ಕೊಂಡು ಈ ವಿಡಿಯೋವನ್ನು ನೋಡ್ತಾ ಹೋಗಬೇಕು. ನೋಡಿ, ಅವನು ಏನು ಹೇಳಿದ್ದಾನೆ, ಮೂರು ಬಿಂದುಗಳನ್ನು ನೀವು ಎಳೆಯಿರಿ, ಯಾವುದಾದರೂ ಮೂರು ಬಿಂದುಗಳನ್ನು ಗುರುತಿಸಿ, ನಿಮ್ಮ ಹಾಳೆ ಮೇಲೆ ಒಂದೇ ರೇಖೆ ಮೇಲೆ ಇರದ. ನೋಡಿ, ಮೂರು ಬಿಂದು ಇಲ್ಲೊಂದು, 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 ಹಿಂಗಾರ ಗುರುತಿಸಿ ಅಥವಾ ಹಿಂಗಾರ ಗುರುತಿಸಿ, ಹಿಂಗಾರ ಗುರುತಿಸಿ, ಅವು ಮೂರನ್ನು ಸೇರಿಸಿ ಅಂತೇಳಿ ಇದರ ಅರ್ಥ. ಒಟ್ಟು ಒಂದೇ ಸರಳ ರೇಖೆಯಲ್ಲಿರದ ಮೂರು ಬಿಂದುಗಳನ್ನು ಗುರುತಿಸಲಾಗಿದೆ. ಆ ಮೂರು ಬಿಂದುಗಳಿಗೆ ಎ ಬಿಂದು, ಬಿ ಬಿಂದು, ಸಿ ಬಿಂದು ಅಂತೇಳಿ ಗುರುತಿಸಲಾಗಿದೆ. ಆ ಬಿಂದುಗಳನ್ನು ಸೇರಿಸ್ತಕ್ಕಂಥ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ ಅಂತ ಹೇಳಿದರೆ ರೇಖೆಯನ್ನು ಎಳೆದಿದ್ದೇವೆ. ಎಷ್ಟು ರೇಖೆಯನ್ನು ಎಳೆದಿದ್ದೇವೆ? ಎ ಬಿ ರೇಖೆ, ಬಿ ಸಿ ರೇಖೆ, ಸಿ ಎ ರೇಖೆ.
ಅರ್ಥ ಆಗ್ತಿದೆಯಾ? ತಾವು ಇಲ್ಲಿ ಗಮನಿಸ್ತಾ ಇದ್ದೀರಿ, ಎ ಬಿ ರೇಖೆ, ಇದು ಎ ಬಿ ರೇಖೆ. ಇದನ್ನು ಎ ಬಿ ರೇಖೆನ ಬಿ ಎ ರೇಖೆ ಅಂತ ಬೇಕಾದ್ರೂ ಹೇಳ್ಬೋದು. B A, B C, B C ರೇಖೆ, ಸಿ ಬಿ ರೇಖೆ. ನೋಡಿ ಎರಡನೇದು ಸಿ ಎ ಅಥವಾ ಎ ಸಿ, ಈ ರೀತಿ ಬೇಕಾದ್ರೂ ಹೇಳ್ಬೋದು. ನಾವು ಮೂರು ರೇಖೆಗಳನ್ನು ಇಲ್ಲಿ ಎಳೆಯಲಾಗಿದೆ. ಇನ್ನು ಮೂರು ಕೋನಗಳನ್ನು ಕೂಡ ಪಡ್ಕೊಳ್ಳಲಾಗಿದೆ. ನೋಡಿ, ಎ ಬಿ ಸಿ ಕೋನ, ಬಿ ಎ ಸಿ ಕೋನ, ಬಿ ಸಿ ಎ ಕೋನ. ಯಾವ ಶೃಂಗದ ಬಳಿ ನಾನು ಈ ಕೋನದ ಹೆಸರನ್ನು ಬರೆದಿದ್ದೇನೆ ಆ ಶೃಂಗದ ಕೋನದ ಹೆಸರುಗಳು ಇದಾಗಿರ್ತವೆ. ಅರ್ಥ ಆಗ್ತಿದೆಯಾ? ತಾವು ಗಮನಿಸ್ತಾ ಇದ್ದರೆ B A C, B A C ಅಂತ ಅಂದರೆ ನೋಡಿ ಬಿ ಎ ಸಿ ಈ ಕೋನ, ಓಕೆನಾ? ಎ ಬಿ ಸಿ ಕೋನ, ಎ ಬಿ ಸಿ ಕೋನ ಅಂದರೆ A B C, A B C ಕೋನ. ನೆಕ್ಸ್ಟು ಬಿ ಸಿ ಎ ಕೋನ, ಬಿ ಸಿ ಎ ಕೋನ, ಈ ಕೋನ. ಸೊ ಹಾಗಾಗಿ ಇದನ್ನು ಬಿ ಸಿ ಎ ನೋಡಿ, ಇದನ್ನು ಬಿ ಬಿ ಸಿ ಎ ಅಂತಲಾರು ಓದ್ಬೋದು, ಎ ಸಿ ಬಿ ಅಂತಲಾರು ಓದ್ಬೋದು. ಈ ಕೋನವನ್ನು ಎ ಬಿ ಸಿ ಅಥವಾ ಸಿ ಬಿ ಎ ಹೇಗೆ ಬೇಕಾದ್ರೂ ಕೂಡ ಓದ್ಬೋದು. ಇದು ಐದನೇ ಪ್ರಶ್ನೆ. ಆರನೇ ಒಂದು ಪ್ರಶ್ನೆ ತಾವು ಗಮನಿಸ್ತಾ ಇದ್ದೀರಿ, ಪಠ್ಯಪುಸ್ತಕವನ್ನು ನೀವು ಗಮನಿಸ್ಬೋದು. ಈಗ ನಿಮ್ಮ ಕಾಗದದ ಮೇಲೆ ಮೂರು ಬಿಂದುಗಳು ಒಂದೇ ರೇಖೆಯ ಮೇಲೆ ಇರದಂತೆ ಯಾವುದಾದರೂ ನಾಲ್ಕು ಬಿಂದುಗಳನ್ನು ಗುರುತಿಸಿ ಅವುಗಳನ್ನು ಎ ಬಿ ಸಿ ಡಿ ಎಂದು ಹೆಸರಿಸಿ. ಮೂರು ಬಿಂದುಗಳು ಮೂರು ಬಿಂದುಗಳು ಒಂದೇ ರೇಖೆಯ ಮೇಲೆ ಇರದಂತೆ ಯಾವುದಾದರೂ ನಾಲ್ಕು ಬಿಂದುಗಳನ್ನು ಗುರುತಿಸಿ ಅವುಗಳನ್ನು ಎ ಬಿ ಸಿ ಡಿ ಎಂದು ಹೆಸರಿಸಿ. ಈ ಬಿಂದುಗಳ ಜೋಡಿಗಳ ಮೂಲಕ ಹಾದುಹೋಗುವ ಎಲ್ಲ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ ಮತ್ತು ನೀವು ಎಷ್ಟು ರೇಖೆಗಳನ್ನು ಎಳೆದಿರಿ ಮತ್ತು ಆ ಕೋನಗಳನ್ನು ಹೆಸರಿಸಿ. ಆರನೇ ಪ್ರಶ್ನೆ ನೀವು ಪಠ್ಯಪುಸ್ತಕವನ್ನು ಗಮನಿಸ್ಬೋದು. ಇಲ್ಲಿ ಮೂರು ಬಿಂದುಗಳು ಒಂದೇ ಸರಳ ರೇಖೆಯಲ್ಲಿ ಇರದ ರೀತಿಯಲ್ಲಿ ಎಳೆಯಿರಿ ಅಂತ ಹೇಳಿದರೆ ಇಲ್ಲಿ ನಾವು ಗಮನಿಸ್ತಿದ್ದೀರಿ ಬಿ ಸಿ ಅಥವಾ ಸಿ ಡಿ ಅಥವಾ ಡಿ ಎ ಎರಡು ಬಿಂದುಗಳು ಒಂದೇ ಸರಳ ರೇಖೆಯಲ್ಲಿ ಇದ್ದಾವೆ. ಅವರೇನು ಹೇಳ್ತಾರೆ, ಮೂರು ಬಿಂದು ಒಟ್ಟು ಒಂದೇ ಸರಳ ರೇಖೆಯಲ್ಲಿ ಬರೋದು ಬೇಡ ಅಂತ ಹೇಳಿ ಆ ಕಂಡೀಷನ್ ಫುಲ್ಫಿಲ್ ಆಗಿದೆ, ಎಳೆದಿದ್ದೇವೆ. ನಾಲ್ಕು ಬಿಂದುಗಳು ಆಗಿದ್ದಾವೆ. ಆ ನಾಲ್ಕು ಬಿಂದುಗಳನ್ನು ಸೇರಿಸಿದ್ದೇನೆ. ನಾಲ್ಕು ಬಿಂದುಗಳನ್ನು ಸೇರಿಸಿದಾಗ ನಮಗೆ ನಾಲ್ಕು ರೇಖೆಗಳು ಬಂದವು. A B, B C, C D, D A. ಈಗ ಎ ಬಿ ಅಂತಲಾರು ಓದ್ಬೋದು, ಬಿ ಎ ಅಂತಲಾರು ಓದ್ಬೋದು. B C or C B, C D or D C, D A or A D, ಈ ರೀತಿ ಓದ್ಬೋದು. ಒಟ್ಟು ನಮಗೆ ಇಲ್ಲಿ ನೋಡಿ ಬರೆದಿದ್ದೇನೆ, ನಾಲ್ಕು ರೇಖೆಗಳು ನಮಗೆ ಸಿಕ್ಕಿದೆ. ಕೋನಗಳನ್ನು ಹೆಸರನ್ನು ಬರೆಯಿರಿ. ನೋಡಿ, ಈಗ ಬಿ ಶೃಂಗದಲ್ಲಿರ್ತಕ್ಕಂಥ ಎ ಬಿ ಸಿ, ಇದು ಎ ಬಿ ಸಿ ಕೋನ.
ಎ ಬಿ ಸಿ ಕೋನ ತಮಗೆ ಗಮನಿಸ್ತಾ ಇದ್ದೀರಿ. ಎ ಎ ಬಿ ಸಿ ಕೋನ, ಬಿ ಸಿ ಡಿ ಕೋನ. ಬಿ ಸಿ ಡಿ ನೋಡಿ, ಮಧ್ಯದಲ್ಲಿ ಯಾವ ಬಿಂದು ಇದೆ ಆ ಶೃಂಗದಲ್ಲಿ ರಚನೆ ಆಗಿರ್ತಕ್ಕಂಥ ಕೋನವನ್ನು ಇದು ಹೇಳ್ತಾ ಇದ್ದಿದ್ದೆ. B C D B C D ಕೋನ ಅಂದರೆ ಇದು. ಅಲ್ಲಿಗೆ ಬಿ ಸಿ ಡಿ ಈ ಕೋನ ಆಗಿದೆ. ಮೂ ಮೂರನೆಯದು ಸಿ ಡಿ ಎ ಕೋನ ನೋಡಿ, C D A C D A ಈ ಕೋನ ಸಿ ಡಿ ಎ ಕೋನ. ಡಿ ಎ ಬಿ ಕೋನ ಅಂದರೆ ಇದು ಡಿ ಎ ಬಿ, ಎ ಮಧ್ಯ ಬಿಂದದ ಯಾವುದಿದೆ ಮಧ್ಯ ಅಕ್ಷರ ಅಲ್ಲಿ ಕೋನ ರಚನೆ ಆಗಿರ್ತಕ್ಕಂಥದ್ದನ್ನು ಆ ಹೆಸರು ಸೂಚಿಸುತ್ತೆ. ಡಿ ಎ ಬಿ ಅಥವಾ ಬಿ ಎ ಡಿ. ಇವು ನಾಲ್ಕು ಕೋನಗಳು ಆಗಿದೆ. ಸ್ನೇಹಿತರೆ, ರೇಖೆಗಳು ಮತ್ತು ಕೋನಗಳು ಪಾಠಕ್ಕೆ ಸಂಬಂಧಪಟ್ಟಂಥ ಎರಡನೇ ವಿಡಿಯೋ ಇದಾಗಿದೆ. ನೀವು ಇದುವರೆಗೂ ಕೂಡ Devaraju Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದರ ಲಿಂಕನ್ನು ನಿಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಸ್ನೇಹಿತರಿಗೆ ಶೇರ್ ಮಾಡಿ. ನಾವು ಆರನೇ ತರಗತಿಯ ಗಣಿತ ಪ್ರಕಾಶಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನಾನು ಎಲ್ಲ ಪಾಠಕ್ಕೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.